Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ವಾಕ್ಯ ಭಾಗದ ಒಂದು ದೊಡ್ಡ ಮರ್ಮವನ್ನು, ಅರ್ಥವನ್ನು ತಿಳಿದುಕೊಳ್ಳಲಿಕ್ಕೆ ಹೋಗುತ್ತಾ ಇದ್ದೇವೆ. ಕರ್ತನೆ, ನಮ್ಮೆಲ್ಲರನ್ನು ನಿಮ್ಮ ಪವಿತ್ರಾತ್ಮನ ಮೂಲಕ ತಿದ್ದಿ ವಾಕ್ಯದ ರಹಸ್ಯವನ್ನು, ನಮಗೆ ಬೇಕಾದ ಜ್ಞಾನವನ್ನು ತಿಳಿಸಿಕೊಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಮನುಷ್ಯರನ್ನು ಹೊಕ್ಕುವ ಏಳು ದೆವ್ವಗಳು. ಮನುಷ್ಯರನ್ನು ಹೊಕ್ಕುವ ಈ ಏಳು ದೆವ್ವಗಳನ್ನು ಕುರಿತು, ಅಂದ್ರೆ ಯಾರಲ್ಲಿ, ಯಾವ ಮನುಷ್ಯರಲ್ಲಿ ಈ ಏಳು ದೆವ್ವಗಳು ವಾಸಿಸುತ್ತವೆ ಮತ್ತು ಈ ಏಳು ಕೆಟ್ಟ ದೆವ್ವಗಳು ಹೊಕ್ಕ ಮನುಷ್ಯನ ಪರಿಸ್ಥಿತಿ ಹೇಗಿರುತ್ತೆ ಅಂತ ಇವತ್ತು ನಾವು ತಿಳಿದುಕೊಳ್ಳೋಣ. ಪ್ರಿಯರೇ, ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ತ ಮೂರರಿಂದ ನಲವತ್ತೈದು ವಚನಗಳಲ್ಲಿ ಬರೆದಿರುವ ವಾಕ್ಯ ಭಾಗವನ್ನು ಪೂರ್ತಿಯಾಗಿ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ಮೂರನೆಯ ವಚನದಿಂದ, ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ ನೀರಿಲ್ಲದ ಸ್ಥಳಗಳಲ್ಲಿ ತಿರುಗಾಡುತ್ತದೆ. ವಿಶ್ರಾಂತಿ ಸಿಕ್ಕದ ಕಾರಣ ಅದು ನಾನು ಬಿಟ್ಟು ಬಂದ ನನ್ನ ಮನೆಗೆ ತಿರುಗಿ ಹೋಗುತ್ತೇನೆ ಅಂದುಕೊಂಡು ಬಂದು ಆ ಮನೆ ಒಕ್ಕಲಿಲ್ಲದ್ದೂ ಗುಡಿಸಿ ಅಲಂಕರಿಸಿದ್ದೂ ಆಗಿರುವುದನ್ನು ಕಂಡು ಹೊರಟು ಹೋಗಿ ತನಗಿಂತ ಕೆಟ್ಟವುಗಳಾದ ಬೇರೆ ಏಳು ದೆವ್ವಗಳನ್ನು ತನ್ನೊಂದಿಗೆ ಕರಕೊಂಡು ಬಂದು ಅವು ಒಳಹೊಕ್ಕು ಅಲ್ಲಿ ವಾಸ ಮಾಡುವವು. ಆಗ ಆ ಮನುಷ್ಯನ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದ್ದಾಗುವುದು. ಇದರಂತೆಯೇ ಈ ಕೆಟ್ಟ ಸಂತತಿಗೆ ಆಗುವುದು ಅಂದನು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಭಾಗವನ್ನು ಓದುವಾಗ ನಮಗೆ ಒಂದು ಅರ್ಥ ಆಗುತ್ತೆ. ಆ ದೆವ್ವ ವಿಶ್ರಾಂತಿ ಸಿಗದಿರ ತಾನು ಬಿಟ್ಟು ಬಂದ ಮನೆಯನ್ನು ಮತ್ತೆ ನೋಡಲಾಗಿ ಆ ಮನೆ ಗುಡಿಸಿ ಅಲಂಕರಿಸಿದ್ದು, ಒಕ್ಕಲಿಲ್ಲದ್ದು ಅನ್ನೋದನ್ನ ನಾವು ಗಮನಿಸ್ತೀವಿ. ಇಲ್ಲಿ ಗುಡಿಸಿ ಅಲಂಕರಿಸಿದ್ದು ಅಂದರೆ ನಮಗೆ ಮೊಟ್ಟ ಮೊದಲನೇದಾಗಿ ನಮಗೆ ಬರುವಂತ ಆಲೋಚನೆ, ಆ ಮನೆ ನೀಟಾಗಿದೆ, ಗುಡಿಸಿದೆ, ಎಲ್ಲವೂ ಸರಿಯಾಗಿ ಇಡಲ್ಪಟ್ಟಿದೆ, ಅಂದ್ರೆ ಯಾವುದೇ ರೀತಿಯ ಕೊಳೆ ಇಲ್ಲ ಅನ್ನೋ ಅರ್ಥ ಅದು ನಮಗೆ ನಮ್ಮ ಆಲೋಚನೆಗಳಿಗೆ ಬರುತ್ತೆ. ಹಾಗಾದ್ರೆ ಯಾವುದೇ ರೀತಿಯಿಂದಲೂ ಕೊಳೆ ಇಲ್ಲದ ಆ ಮನೆಯೊಳಗೆ ಆ ದೆವ್ವಗಳು ಹೊಕ್ಕಲು ಹೇಗೆ ಸಾಧ್ಯ? ಅಂದ್ರೆ ಆ ಒಂದು ಜಾಗ ಪರಿಶುದ್ಧವಾಗಿದೆ ಅನ್ನೋ ಅರ್ಥ ಅಲ್ವಾ? ಹಾಗಾದ್ರೆ ಆ ದೆವ್ವಗಳು ಆ ಮನೆಯೊಳಗೆ ಹೊಕ್ಕಲು ಹೇಗೆ ಸಾಧ್ಯ ಅನ್ನುವಂಥ ಆಲೋಚನೆಗಳು ನಮ್ಮ ಮನಸ್ಸಿಗೆ ಬರುತ್ತದೆ. ಈ ಒಂದು ವಾಕ್ಯ ಭಾಗಕ್ಕೆ ನಿಜವಾದ ಅರ್ಥವನ್ನು ಹುಡುಕುವುದು ಅಷ್ಟು ಸುಲಭ ಅಲ್ಲ. ಅಷ್ಟು ಸುಲಭವಾಗಿ ಈ ವಾಕ್ಯ ಭಾಗವು ನಮಗೆ ಅರ್ಥವಾಗುವುದಿಲ್ಲ. ಆದಾಗ್ಯೂ ಈ ವಾಕ್ಯ ಭಾಗದ ಅರ್ಥವನ್ನು ತಿಳಿಸುವ ವಾಕ್ಯ ಭಾಗವು ಬೈಬಲ್ನಲ್ಲಿಯೇ ನಮಗೆ ಕೊಡಲ್ಪಟ್ಟಿದೆ. ಹೌದು, ಈ ಒಂದು ವಾಕ್ಯ ಭಾಗದ ಅರ್ಥವನ್ನು ತಿಳಿಸುವ ವಾಕ್ಯವು ಬೈಬಲ್ನಲ್ಲಿಯೇ ನಮಗೆ ಕೊಡಲ್ಪಟ್ಟಿದೆ. ನೋಡಿ, ಎರಡನೇ ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿ ಲೋಕದ ಮಲಿನತ್ವಗಳಿಗೆ ತಪ್ಪಿಸಿಕೊಂಡವರು ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಂಡು ಸೋತು ಹೋದರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದ್ದಾಗಿದೆ. ಅವರು ನೀತಿ ಮಾರ್ಗವನ್ನು ತಿಳಿದು ತಮಗೆ ಕೊಡಲ್ಪಟ್ಟ ಪರಿಶುದ್ಧ ಆಜ್ಞೆಯಿಂದ ತೊಲಗಿ ಹೋಗುವುದಕ್ಕಿಂತ ಆ ಮಾರ್ಗವನ್ನು ತಿಳಿಯದಿದ್ದರೆ ಮೇಲಾಗಿತ್ತು. ಪ್ರಿಯರೇ, ಈ ವಾಕ್ಯ ಭಾಗವನ್ನ ಸರಿಯಾಗಿ ಗಮನಿಸ್ರಿ. ಏಸು ಕ್ರಿಸ್ತನ, ಕರ್ತನೂ ರಕ್ಷಕನೂ ಆಗಿರುವ ಏಸು ಕ್ರಿಸ್ತನ ವಿಷಯವಾದ ಜ್ಞಾನವನ್ನು ಹೊಂದಿ ಲೋಕದ ಮಲಿನತ್ವಗಳಿಗೆ ತಪ್ಪಿಸಿಕೊಂಡವರು ಅಂತ ಬರೆಯಲ್ಪಟ್ಟಿದೆ. ಅಂದ್ರೆ ಈ ವಾಕ್ಯ ಭಾಗ ಓದುವಾಗ ನಮಗೇನಾಗುತ್ತೆ, ಆ ಮನೆ ಅಂತ ಹೇಳಿದರೆ ಅಲ್ಲಿ ಮನುಷ್ಯನ ಮನಸ್ಸಿಗೆ ಸಂಬಂಧಪಟ್ಟು ಇಲ್ಲಿ ವಾಕ್ಯ ಭಾಗಗಳು ಮಾತಾಡ್ತಾ ಇದ್ದಾವೆ. ಅಲ್ಲಿ ನೋಡಿದ್ವಿ ನಾವು, ಗುಡಿಸಿ ಅಲಂಕರಿಸಿದ್ದು ಮತ್ತು ಒಕ್ಕಲಿಲ್ಲದ್ದು. ಅಂದ್ರೆ ಒಕ್ಕಲಿಲ್ಲದ್ದು ಅಂದ್ರೆ ಒಕ್ಕಲತನ ಮಾಡುವಂಥವ್ರು ರೈತರು. ಆ ರೈತರು ಯಾರು ಅಲ್ಲಿ ಇಲ್ಲ, ಆದ್ರೆ ಅದು ಗುಡಿಸಿ ಕ್ಲೀನ್ ಆಗಿದೆ. ಅಂದ್ರೆ ಅರ್ಥ, ಯೇಸು ಸ್ವಾಮಿಯನ್ನ ಆತನ ರಕ್ಷಣೆಯ ವಿಷಯವಾದ ಜ್ಞಾನವನ್ನು ಹೊಂದಿ ಲೋಕದ ಮಲಿನತ್ವಗಳಿಗೆ ತಪ್ಪಿಸಿಕೊಂಡವರು ಅಂದ್ರೆ ಆಲ್ರೆಡಿ ಅಲ್ಲಿ ಮನಸ್ಸು ಹೃದಯ ಶುದ್ಧವಾಗಿದೆ, ಕ್ಲೀನ್ ಆಗಿದೆ. ಆದಾಗ್ಯೂ ಆ ಪರಿಸ್ಥಿತಿಯಲ್ಲಿದ್ದಂಥವರು ಮತ್ತೆ ತಾವು ಹಿಂದೆ ಮಾಡುತ್ತಿದ್ದಂಥ ಕೆಟ್ಟ ಕೆಲಸಗಳಿಗೆ ಮತ್ತೆ ಹೋಗುವುದಾದರೆ ಅಂತ ಅರ್ಥ.
ನಮ್ಮ ಆಲೋಚನೆ ಹೇಗಿದೆ, ನಮ್ಮ ಮನಸ್ಸಿಗೆ ನಾವು ಅದನ್ನೇ ಜಾಗ ಮಾಡಿಕೊಡ್ತೀವಿ. ದೇವರ ಬಗ್ಗೆ ನಮ್ಮ ಆಲೋಚನೆ ಇದ್ದು ಭಯಭಕ್ತಿಯಿಂದ ಬದುಕುವುದಾದರೆ ನಾವು ನಮ್ಮ ಹೃದಯಗಳಲ್ಲಿ ಸೈತಾನನಿಗೆ ಅವಕಾಶ ಮಾಡಿಕೊಡೋದಿಲ್ಲ. ಆದ್ರೆ ನಾವು ಯಾವಾಗ ದೇವರಿಗೆ ದೂರ ಆಗಿ ಸೈತಾನನಿಗೆ ಸಂಬಂಧಪಟ್ಟ ಕ್ರಿಯೆಗಳ ಬಗ್ಗೆ ಯೋಚನೆ ಮಾಡ್ತೀವಿ, ಆಲೋಚನೆ ಮಾಡ್ತೀವಿ, ಅವುಗಳನ್ನ ಇಷ್ಟಪಡ್ತೀವಿ, ಆಗ ಮತ್ತೆ ಆ ಸೈತಾನ ನಮ್ಮನ್ನ ಹೊಕ್ಕೋದಿಕ್ಕೆ ನಾವುಗಳೇ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಆ ವಾಕ್ಯ ಭಾಗದ ಅರ್ಥವು ಈ ಈ ರೀತಿಯಾಗಿ ನಮಗೆ ಕೊಡಲ್ಪಟ್ಟಿದೆ. ನೋಡಿ, ಲೋಕದ ಮಲಿನತ್ವಗಳಿಗೆ ತಪ್ಪಿಸಿಕೊಂಡವರು ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಂಡು ಸೋತು ಹೋದರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದ್ದಾಗಿದೆ. ಇದನ್ನೇ ನಾವು ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಓದಿದ್ವಿ. ಅಂದ್ರೆ ಆ ರಕ್ಷಣೆಯ ಮಾರ್ಗವನ್ನು ಅವರು ತಿಳಿದುಕೊಳ್ಳದೆ ಹೋಗದಿದ್ರೇನೆ ಚೆನ್ನಾಗಿತ್ತೇನೋ. ಅವರು ತಿಳಿದುಕೊಂಡು ಮತ್ತೆ ಆ ಕೆಟ್ಟ ಕೆಲಸಗಳಿಗೆ ಹೋಗುವಂಥದ್ದು ಆ ಮನುಷ್ಯನ ಮೊದಲಿನ ಸ್ಥಿತಿಗಿಂತ ಆತನ ಕಡೆಯ ಸ್ಥಿತಿಯು ಬಹಳ ಭಯಂಕರವಾಗಿರುತ್ತೆ ಅನ್ನೋದು ಇಲ್ಲಿ ತಿಳಿಸ್ಕೊಡ್ತಾ ಇದೆ. ನೋಡಿ, ಸೈತಾನನಿಗೆ ಮನುಷ್ಯರಾದ ನಾವು ದೇವರ ಕೃಪೆಯನ್ನು ಹೊಂದಿ ರಕ್ಷಣೆ ಹೊಂದುವುದು ಇಷ್ಟವಿಲ್ಲ. ಹಾಗಾಗಿ ದೇವರ ರಕ್ಷಣೆಯ ಮಾರ್ಗದಿಂದ ನಮ್ಮನ್ನು ತಪ್ಪಿಸಲು ಸದಾ ಪ್ರಯತ್ನ ಮಾಡುತ್ತಲೇ ಇರುತ್ತಾನೆ. ಆದ್ರೆ ನಾವು ತಿರುಗಿ ಸೈತಾನನ ಬಲೆಗೆ ಬೀಳದಂತೆ ಜೀವವುಳ್ಳ ವಾಕ್ಯದ ಬಲದಿಂದ ಬಲ ಹೊಂದಿದವರಾಗಿ ವಾಕ್ಯದ ಬೆಳಕಿನಲ್ಲಿ ನಡೆಯುವವರಾಗಿರಬೇಕು. ನೋಡಿ, ಮೇಲೆ ಹೇಳಿದಂಥ ವಾಕ್ಯದಂತೆ ನಡೆಯುವವರು ಹೇಗಿರುತ್ತಾರೆ, ಅವರು ಯಾರಾಗಿರುತ್ತಾರೆ, ಅಂಥವರನ್ನ ನಾವು ಈ ಲೋಕದಲ್ಲಿ ಹೇಗೆ ಗುರುತಿಸೋದು ಅಂತ ನೋಡೋದಾದ್ರೆ, ಇಬ್ರಿಯರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಆರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಇಬ್ರಿಯ ಇಬ್ರಿಯರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಆರನೆಯ ವಚನ, ನಾಲ್ಕನೇ ವಚನದಿಂದಲೂ ಸಹ ಓದಿಕೊಳ್ಳೋಣ. ಒಂದು ಸಾರಿ ಜ್ಞಾನ ಪ್ರಕಾಶದಲ್ಲಿ ಸೇರಿ ಪರಲೋಕದಿಂದಾದ ದಾನದ ಅನುಭವವನ್ನು ಹೊಂದಿ ಪವಿತ್ರಾತ್ಮ ವರದಲ್ಲಿ ಪಾಲುಗಾರರಾಗಿ ದೇವರ ವಾಕ್ಯದ ಶ್ರೇಷ್ಠತೆಯನ್ನು ಮುಂದಣ ಯುಗದ ಮಹತ್ವವನ್ನು ಅನುಭವಿಸಿದವರು ಭ್ರಷ್ಟರಾದರೆ ಅವರಲ್ಲಿ ತಿರುಗಿ ಮಾನಸಾಂತರವನ್ನು ಹುಟ್ಟಿಸುವುದು ಅಸಾಧ್ಯ. ಯಾಕೆಂದರೆ ನೋಡ್ರಿ, ಅವರು ಈ ಲೋಕದಲ್ಲಿ ಯಾವ ರೀತಿ ಇರುತ್ತಾರೆ ಅಂತ ಇಲ್ಲಿ ಬರೆಯಲ್ಪಟ್ಟಿದೆ. ಅವರು ತಮ್ಮ ಪಾಲಿಗೆ ದೇವರ ಮಗನನ್ನು ಪುನಃ ಶಿಲುಬೆಗೆ ಹಾಕುವವರು, ಆತನನ್ನು ಎಲ್ಲರ ಮುಂದೆ ಅವಮಾನಪಡಿಸುವವರು ಆಗಿರುತ್ತಾರೆ. ಆತನನ್ನು ಅಂದರೆ ತಂದೆಯಾದ ದೇವರ ಮಗನನ್ನು ಪುನಃ ಶಿಲುಬೆಗೆ ಹಾಕುವವರು ಆತನನ್ನು ಎಲ್ಲರ ಮುಂದೆ ಅವಮಾನಪಡಿಸುವವರು ಆಗಿರುತ್ತಾರೆ. ಇದೇ ನಮಗೆ ಗುರುತಾಗಿರುತ್ತದೆ. ಅಂದರೆ ಈ ಒಂದು ಸ್ವಭಾವ ಯಾರಲ್ಲಿರುತ್ತೋ ಆದಷ್ಟು ನಾವು ಅವರಿಂದ ದೂರ ಇರಬೇಕು ಮತ್ತು ಸಾಧ್ಯವಾದರೆ ಅವರ ರಕ್ಷಣೆಗಾಗಿ ನಮ್ಮೆಲ್ಲರ ಪ್ರಾರ್ಥನೆಗಳಲ್ಲಿ ನಾವು ಅವರಿಗಾಗಿ ಪ್ರಾರ್ಥನೆ ಮಾಡಬೇಕು. ಆದರೆ ಅವರ ಒಂದು ನಡೆನುಡಿಯನ್ನು ಎಷ್ಟು ಮಾತ್ರಕ್ಕೂ ನಾವು ಅನುಸರಿಸಬಾರದು. ಈ ಒಂದು ಉತ್ತಮವಾದ ವಾಕ್ಯ ಭಾಗದ ಅರ್ಥವನ್ನು ನಮಗೆ ತಿಳಿಸಿಕೊಟ್ಟಂತಹ ದೇವರಿಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸೋಣ. ದೇವರ ಚಿತ್ತಕ್ಕೆ ನಾವು ಒಳಪಟ್ಟು ಆತನ ಆಜ್ಞೆಗಳಿಗೆ ತಲೆಬಾಗಿ ಆತನ ವಾಕ್ಯದ ಬೆಳಕಿನಲ್ಲಿ ನಡೆಯುವವರಾಗಿರೋಣ. ಎಲ್ಲ ಘನಮಾನ ಮಹಿಮೆ ತಂದೆಯಾದ ದೇವರಿಗೆ ಸಲ್ಲಲಿ. ತಂದೆಯಾದ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಆಮೇನ್.